ಸಿನಿಮಾದ ಬಿಗಿನಿಂಗಲ್ಲಿ ಯಾವ ರೀತಿ ಅದನ್ನ, ಅಂದ್ರೆ ಏನೂ ಗೊತ್ತಾಗ್ದಿರೋ ಹಾಗೆ ಮುಂದಕ್ಕೆ ತಗೊಂಡೋಗುವಂಥ ನಿರ್ದೇಶಕರು, ಸೆಕೆಂಡ್ ಹಾಫಲ್ಲಿ ಏನಕ್ಕೆ ಯಾವುದೋ ಒಂದು ಘಟನೆ ಆಗುತ್ತೆ, ಅದರಿಂದ ಕೆಲವು ಕೈದಿಗಳನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಅದರಿಂದ ಪೊಲೀಸ್ ಆಫೀಸರ್ಗೆ ತೊಂದರೆ ಆಗುತ್ತೆ, ಅದನ್ನ ಹೇಗೆ ಆ ಮನುಷ್ಯ ನಿಭಾಯಿಸ್ತಾನೆ ಅನ್ನೋ ಒಂದು ಎಳೆನ ನಿರ್ದೇಶಕರು, ಆಮೇಲೆ ನಿರ್ಮಾಪಕರು, ಇಡೀ ಚಿತ್ರತಂಡ ಈ ಯಥಾಶಕ್ತಿ, ಅಂದ್ರೆ ಅವ್ರಿಗೆ ಹೇಗಾಗುತ್ತೆ, ಅದನ್ನ ಅವ್ರಿಗೆ ಕತೆ ಯಾವ ಥರ ಹೇಳಕ್ ಬರುತ್ತೆ, ಅವ್ರದ್ದೇ ಆದ ಧಾಟಿಲಿ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಅವರ ಪ್ರಯತ್ನದಲ್ಲಿ ನಾನು ಕೈ ಜೋಡಿಸಿದ್ದೀನಿ. ಅಫ್ಕೋರ್ಸ್ ಇಡೀ ಸಿನಿಮಾದಲ್ಲಿ ನೀವು ನೋಡಿದಾಗೇನೆ ಸಾಕಷ್ಟು ಆ್ಯಕ್ಷನ್ ಬ್ಲಾಕ್ ಇದ್ದಾವೆ, ಸಾಕಷ್ಟು ಥ್ರಿಲ್ಲರ್ ಎಲಿಮೆಂಟ್ಸ್ ಇದ್ದಾವೆ, ಎಮೋಷನ್ಸ್ ಇದೆ. ಸೊ ಇವೆಲ್ಲ ಇವಾಗ ಕನ್ನಡ ಸಿನಿಮಾಗಳು ವಾರದಿಂದ ವಾರಕ್ಕೆ ನೀವೇ ನೋಡ್ತಿರೋ ಹಾಗೆ ಪ್ರತಿ ವಾರ ಕಡಿಮೆ ಅಂದ್ರೆ ಒಂದು 6-7 ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಈ ವಾರನೂ ಹಾಗೆ. ಸೊ ಎಲ್ಲ ಸಿನಿಮಾಗಳ ಜೊತೆ ನಾವು ಕೂಡ ನಮ್ಮ FIR 626 cinema release ಮಾಡಿದ್ದೀವಿ. ಈ ಸಿನಿಮಾಗೆ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಜೊತೆಗೆ ನಿರ್ಮಾಪಕರಿಗೆ ಈ ಸಿನಿಮಾಯಿಂದ ಮೇಡಮ್ ನಿರ್ಮಾಣ ಮಾಡಿದ್ದಾರೆ, ಸರಿ ಅವರು ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ ಯಶ ಅವರಿದ್ದಾರೆ, ಶ್ವೇತಾ ಅವರಿದ್ದಾರೆ, ಅವರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ ಸರ್.
ಸರ್, ನಿಮ್ಮನ್ನ ಇತ್ತೀಚೆಗೆ ಇಷ್ಟಪಡ್ತಿರೋದು ಸೀತಾರಾಮ್ ಬಿನಾಯಿ ಮತ್ತೆ ಕೇಸ್ ಆಫ್ ಕೊಂಡಾಣ, ಈ ತರ ಕ್ಯಾರೆಕ್ಟರ್ಗಳು ತುಂಬಾ ಇಷ್ಟಪಡ್ತಿದ್ದಾರೆ. ಅದು ಥಿಯೇಟರ್ ಅಲ್ಲದೆ OTT ಜಾಸ್ತಿ ಇಷ್ಟಪಡ್ತಿರೋದು ಜಾಸ್ತಿ. ಸೊ ಥಿಯೇಟರ್ ಬಂದು ಫಸ್ಟ್ ಸಿನಿಮಾ ನೋಡ್ಬೇಕು, ಆಮೇಲೆ OTT ಇಷ್ಟಪಡ್ಬೇಕು. ಸೊ ಆ ಥರ ಆಡಿಯನ್ಸ್ ಏನ್ ಹೇಳ್ತೀರಾ ಸರ್?
ಸರ್, ಏನಿಲ್ಲ, ನಾವು ಒಳ್ಳೆ ಸಿನಿಮಾ ಮಾಡಿದ್ರೆ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಸಿನಿಮಾ ಪ್ರಚಾರ ಆಗಲಿ, ಸಿನಿಮಾಲಿರೋ ಕಂಟೆಂಟ್ ಆಗಲಿ, ಅದನ್ನ ಥಿಯೇಟ್ರಲ್ಲಿ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಒಂದು ಸಿನಿಮಾನ ನಾವು ತಯಾರು ಮಾಡಿದಾಗ ಆವಾಗ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ. ಅದಾದ್ಮೇಲೆ ಟೆಲಿವಿಷನ್ಗೆ ಬರುತ್ತೆ ಅಥವಾ OTTಗೆ ಬರುತ್ತೆ ಅಫ್ಕೋರ್ಸ್. ಬಟ್ ಇವಾಗ ಏನಾಗ್ಬಿಟ್ಟಿದೆ, ಜನರ ಅಟೆನ್ಷನ್ ಸ್ಪ್ಯಾನ್ ಭಾಳ ಕಡಿಮೆ ಆಗಿದೆ, ಅವ್ರಿಗೆ ಆಪ್ಷನ್ಸ್ ಜಾಸ್ತಿ ಆಗಿದೆ. OTTಲಿ ಬರುತ್ತೆ ಅನ್ನೋ ನಂಬಿಕೆ ಅವ್ರಿಗೆ ಮುಂಚೆನೇ ಇರುತ್ತೆ, ಹಾಗಾಗಿ ಥಿಯೇಟ್ರಿಗೆ ಬರಲ್ಲ. ಆದರೆ ಈ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿದ್ರೇನೆ ಇದ್ರ ಸಮಾಧಾನ ಸಿಗೋದು, ಇದ್ರ ಅನುಭವ ಸಿಗೋದು ಅನ್ನೋ ಥರ ಸಿನಿಮಾ ನಾವು ಮಾಡಿದಾಗ ಒಂದು ಚಿತ್ರತಂಡವಾಗಿ ಆವಾಗ ಥಿಯೇಟ್ರಿಗೆ ಬಂದು ಆ ಅನುಭವ ಪಡಿತಾರೆ ಸರ್, ಖಂಡಿತ.
Thank you. ಒಂಚೂರು ಈ ಕಡೆ ಹೇಳಿ. ಸೊ ಇವತ್ತು ನೋಡಿದ್ರೆ ಪ್ರೇಕ್ಷಕರ ಜೊತೆಗೆ, ಸೊ ಹೇಗೆ ಅನಿಸ್ತು ನಿಮ್ಗೆ ರಿಯಾಕ್ಷನ್ಸ್ ನೋಡ್ತಾ ಇದ್ದಾರೆ?
ಪ್ರೇಕ್ಷಕರು ಹೇಳಿದ್ರೆ ಒಳ್ಳೇದು, ನಾವ್ ಹೇಳಕ್ಕಿಂತ ಅಲ್ವಾ?
ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ಯಾ ಕಂಪ್ಲೀಟ್?
ನಮ್ಗೆ ಇದಾಗಿದೆ.
ಚೆನ್ನಾಗಿ ಬಂದಿದೆ ಸಿನಿಮಾ ಎಲ್ಲ?
ತುಂಬಾ ಚೆನ್ನಾಗಿ ಬಂದಿದೆ.
ಮುಂಚೆನೆ ನೋಡಿದ್ರಾ ಹೇಗೆ ಮ್ಯಾಮ್ ನೀವು?
ಇಲ್ಲ ಇಲ್ಲ ಇಲ್ಲ.
ಇದೇ ಫಸ್ಟ್ ಟೈಮ್ ನೋಡಿದ್ರೆ?
ಇಲ್ಲ ಇಲ್ಲ, ಇದು ಎರಡನೇ ಸಲ ನೋಡಿರೋದು.
ಓಕೆ, ಥಿಯೇಟರ್ಸ್ ಎಲ್ಲ ಹೇಗಿದೆ, ಸೆಟಪ್ಸ್ ಎಲ್ಲ?
ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಉತ್ತರ ಕರ್ನಾಟಕ ಕಡೆ ಎಲ್ಲ ಏನಾದ್ರು ಕಾಲ್ಸ್ ಬಂತ ಏನಾದ್ರು ಕಡೆ?
ಇಲ್ಲ, ಈಗ ನೋಡ್ಬೇಕು.
ಈಗ ನೋಡ್ಬೇಕು.
ಇವ್ರು ಬಂದಿರುತ್ತೆ, ಇಲ್ಲಾಂದ್ರೆ ಅವ್ರು ಬಂದಿರುತ್ತೆ.
ಇಲ್ಲ, ಬಂದಿದೆ ಎಲ್ಲ.
ಬಂದಿದೆ.
ಚೆನ್ನಾಗಿ
ಸರಿ.
ಎಲ್ಲ ಕಡೆ ಚೆನ್ನಾಗಿದೆ.
ಬಂದಿರುತ್ತೆ. ಎಲ್ಲ ಕಡೆ ಚೆನ್ನಾಗಿ ಮೂಡ್ ಬಂದಿದೆ ಅಂತ.
ಟಾಕು. ಫುಲ್ ಆಕ್ಷನ್.
ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಷನ್ ಫಿಲಮ್ ಅಲ್ವಾ, ಚೆನ್ನಾಗಿದೆ ಅಂತ ಎಲ್ಲ ಅವ್ರಿಗೆ ಫೋನ್ ಬಂದಿದೆ, ಬರ್ತಾನೂ ಇದೆ.
Okay.
Thank you.
ಹೇಳಿ. ಸೊ ಪ್ರೇಕ್ಷಕರು ನೋಡಿದ್ರೆ ಇವತ್ತು, ಸೊ ರಾಘವ್ ಸರ್ ಆಕ್ಟ್ ಮಾಡಿದ್ದು ಮತ್ತೆ ನೋಡಿದ್ದು ರಿಯಾಕ್ಷನ್ಸ್ ಎಲ್ಲ ಹೇಗಿದೆ ಅನಿಸ್ತು?
ತುಂಬಾ ಚೆನ್ನಾಗಿ ಅನ್ಸ್ತು. ನಾನು ಇನ್ಫ್ಯಾಕ್ಟ್ ಫಸ್ಟ್ ಟೈಮ್ movie ನೋಡ್ತಾ ಇರೋದು. ಶೂಟಿಂಗ್ ಎಲ್ಲ ಆಗಿ ಇವಾಗ ರಿಲೀಸ್ ಬಂದ್ಮೇಲೆ ಫಸ್ಟ್ ಟೈಮ್ ಮೂವಿ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿದೆ and all the best. I mean, ನಮ್ಮ ಸಿನಿಮಾಗೆ ಆಲ್ the very best ಹೇಳಕ್ ಇಷ್ಟಪಡ್ತೀನಿ. ಎಸ್.
ಅಂಡ್ ಇವತ್ತು ಸಿನಿಮಾ ರಿಲೀಸ್ ಆಗಿರೋದ್ರಿಂದ ನಿಮ್ಗೆ ಏನು ಎಕ್ಸ್ಪೆಕ್ಟೇಷನ್ ಇತ್ತು? ಅದೆಲ್ಲ ಫುಲ್ಫಿಲ್ ಆಯ್ತಾ, ಹೇಗೆ ಅಂತ?
ಇನ್ನು ನೋಡ್ಬೇಕು. ಇವಾಗ ಫಸ್ಟ್ ಶೋ ಮುಗಿಸ್ಕೊಂಡು ಆಚೆ ಹೋಗ್ತಾ ಇರೋದಲ್ಲ, ಸೊ ನೋಡೋಣ ರೆಸ್ಪಾನ್ಸ್ ಹೆಂಗ್ ಬರುತ್ತೆ. ಆ್ಯಂಡ್ ನೀವೆಲ್ಲರೂ ನೋಡಲೇಬೇಕು, ಮಿಸ್ ಮಾಡಬೇಡಿ. ಥಿಯೇಟರ್ಸ್, ನಿಯರ್ ಬೈ ಥಿಯೇಟರ್ಸ್ ಹೋಗಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ಸಿನಿಮಾಲಿ ಒಳ್ಳೊಳ್ಳೆ ಸಾಂಗ್ಸ್ ಇದೆ. ಆ್ಯಕ್ಚುಲಿ ಒಂದು 3 ಟು 4 ಸಾಂಗ್ಸ್ ಇದೆ. ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ. Thank you.
ಹಾಂ ಸರ್, ಹೇಳಿ. ಎಲ್ಲರಿಗೂ ನಮಸ್ಕಾರ. FIR 626 ಅಂತ ಈಗ ನೋಡ್ಕೊಂಡು ಆಚೆ ಬಂದು, ಇದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ, ನಮ್ಮ ಯಶಾ ಜೋಡಿ ನಮಗೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾವು ನೋಡುವಂಥದ್ದು ಏನಂತಂದರೆ, ತುಂಬ ಆ್ಯಕ್ಷನ್ ಸೀನ್ಸ್ ಇದೆ. ಫೈಟ್ಸ್ ಇರಲಿ ಮತ್ತು ಸ್ಟೋರಿ ಇರಲಿ. ಇವಾಗ ಲೇಟೆಸ್ಟಿಗೆ ಅಟ್ ಪ್ರೆಸೆಂಟ್ ಒಂದು ನೈಟಲ್ಲಿ ನಡೆಯುವಂಥ ಸ್ಟೋರಿ ಇದು. ಸೊ ಈ ಮಾರ್ನಿಂಗ್ ಟು ಈವ್ನಿಂಗ್ ಒಳಗಡೆ ಏನು ಒಂದು ಥ್ರಿಲ್ಲಿಂಗ್ ಇದೆಯಾ, ಥ್ರಿಲ್ಲಿಂಗ್ ಇದೆ ಅಂತ ಗೊತ್ತಾಗತ್ತೆ ಇಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ನೋಡಿ, ಫುಲ್ ಆಗಿದೆ ಇವತ್ತು, ಫುಲ್ ಥಿಯೇಟರ್ ಫುಲ್ ಆಗಿದೆ. ಸೊ ಎಲ್ಲರೂ ನಮ್ಮನ್ನ ಆಶೀರ್ವಾದ ಮಾಡಿ. ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ.
Thank you.
ಈಗಿನ ನೋಡ್ಕೊಂಡ್ ಬಂದೆ ಮೂವಿನ. Full and full action pack ಆಗಿದೆ. ಸೊ ಎಲ್ರಿಗೂ ಆಕ್ಷನ್ ಇಷ್ಟ ಆದವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. And thank you for the whole team. ಎಲ್ಲರೂ ಹೋಗಿ ಮೂವಿ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ makeup artist, film makeup artist.
Movie ನೋಡಿ ತುಂಬಾನೇ ಖುಷಿ ಆಯಿತು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ್ಯಂಡ್ ಒಂದ್ ದಿನದಲ್ಲಿ ನಡೆಯುವಂಥ ಇನ್ಸಿಡೆಂಟ್ನ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ.
Thank you, thank you. ಬನ್ನಿ ಹೋಳಿ ಬಾಯ್ಸ್, ಎಷ್ಟಕ್ಕೆ ರೆಡಿಯಾಗಿ ಮತ್ತೊಂದು
ರೆಡಿ.
ಥ್ರಿಲ್ಲಿಂಗ್ ಆಗಿದೆ, ಸಸ್ಪೆನ್ಸ್ ಚೆನ್ನಾಗಿದೆ ಮೂವಿ.
ಸರ್, ಹೇಗಿದೆ ಸಿನಿಮಾ?
ಸಸ್ಪೆನ್ಸ್ ಆಗಿದೆ. ಓಕೆ, ಲಾಸ್ಟಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ಚೆನ್ನಾಗಿ ಫಿನಿಶಿಂಗ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಪಿಕ್ಚರ್ ತುಂಬ ಚೆನ್ನಾಗಿದೆ. ಸ್ಟೋರಿ ಎಲ್ಲ ಪರವಾಗಿಲ್ಲ, ಚೆನ್ನಾಗಿದೆ.
ನೆನಪಿನಲ್ಲಿ ಪ್ರೇಮ್
ತಂದೆ, ನೆನಪಿನಲ್ಲಿ ಪ್ರೇಮ್ ತಂದೆ. ನಾವು ಫಿಲಮ್ ನೋಡಕ್ ಬಂದ್ವಿ, ತುಂಬ ಚೆನ್ನಾಗಿದೆ ಪರವಾಗಿಲ್ಲ.
ಚೆನ್ನಾಗಿದೆ ಸರ್, ಸೂಪರ್ ಸೂಪರ್.
ಸರ್ ನಮಸ್ತೆ, ಸುರೇಶ್ ಬಾಬು ಅಂತ ಆರ್ಟಿಸ್ಟ್. ಸಿನಿಮಾ ಚೆನ್ನಾಗಿ ಬಂದಿದೆ. ಸೀಟ್ ಎಡ್ಜಲ್ಲಿ ಕೂರಿಸುತ್ತೆ. ಏನು ನಡೆಯುತ್ತೆ, ಏನು ನಡೆಯುತ್ತೆ ಅನ್ನೋ ಕುತೂಹಲ ಮೂಡಿಸುವಂಥ ಸಿನಿಮಾ ಇದು. ಪ್ರತಿಯೊಬ್ಬರು ತಮ್ಮ ಕೊಟ್ಟಂಥ ಪಾತ್ರಗಳನ್ನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you sir.